ಅಂದರೆ ಈ ಕಾಮನ್ ಆಗಿ ನೋವು ಬರ್ತಕ್ಕಂಥದ್ದು. ಒವೇರಿಯನ್ ಕ್ಯಾನ್ಸರ್ ನಲವತ್ತು ನಲವತ್ತೈದು ವರ್ಷದ ಮೇಲ್ಭಾಗದಲ್ಲಿ ಮೇಲ್ಪಟ್ಟು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಬಟ್ ಯಾವುದೇ ಸಮಯ ಸೊ ಮತ್ತು ಈ ಸಿಸ್ಟನ್ನು ರಿಮೂವ್ ಮಾಡೋದಕ್ಕೆ ಯಾವ ರೀತಿಯಾದ ಚಿಕಿತ್ಸೆ ಅಂತ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿ ಅಥವಾ ಉದರದರ್ಶಕ ಶಸ್ತ್ರಚಿಕಿತ್ಸೆ. ಇದರಿಂದ ಏನು ತೊಂದರೆಗಳು, ಏನೇನು ತೊಂದರೆಗಳಾಗ್ಬೋದು ಈ ಓವೇರಿಯನ್ ಸಿಸ್ಟಿಂದ ಅಂದರೆ ಈ ಕಾಮನ್ನಾಗಿ ನೋವು ಬರ್ತಕ್ಕಂಥದ್ದು. ಸೊ ನೋವು ಬರ್ತಕ್ಕಂಥದ್ದು ಭಾಳ ಸ ಅದು ಓವರಿ ಅಥವಾ ಅಂಡಾಶಯ ದೊಡ್ಡದಾದ ಹಾಗೆ ಓವರಿನಲ್ಲಿ ಹೊಟ್ಟೆ ನೋವು ಬರುವಂಥದ್ದು, ಹೊಟ್ಟೆ ಉಬ್ಬರ್ಕೊಳ್ಳೋದು, ಈ ರೀತಿಯಾದಂಥ ಒಂದು ತೊಂದರೆಗಳಾಗ್ಬೋದು. ಮತ್ತು ಮುಟ್ಟು ಮುಟ್ಟು ಪ್ರಕ್ರಿಯೆಯಲ್ಲಿ ಏರುಪೇರಾಗ್ಬೋದು ಎರಡನೇದಾಗಿ. ಮೂರನೇದಾಗಿ ಸಂತಾನೋತ್ಪತ್ತಿ, ಪ್ರೆಗ್ನೆನ್ಸಿಗೂ ಕೂಡ ಈ ಒಂದು ಸಿಸ್ಟ್ಗಳು ತೊಡಕನ್ನು ಉಂಟು ಮಾಡ್ಬೋದು. ಯಾಕೆ ಅಂದರೆ ಅದು ಈ ಟ್ಯೂಬೋವೇರಿಯನ್ ರಿಲೇಷನ್ಶಿಪ್ಪನ್ನ ಡಿಸ್ಟರ್ಬ್ ಮಾಡುತ್ತೆ. ಆಗ ಒಂದು ಪ್ರೆಗ್ನೆನ್ಸಿಗೆ ತೊಡಕಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಸಿಸ್ಟ್ಗಳನ್ನು ನಾವು ಸಾಕಷ್ಟು ದೊಡ್ಡದಾಗಲಿಕ್ಕೆ ಬಿಡಬಾರ್ದು. ಅದನ್ನು ಮೊದಲನೇ ಹಂತದಲ್ಲೇ ಆರೇಳು ಸೆಂಟಿಮೀಟರ್ ಇದ್ದಾಗಲೇ ತೆಗೆಯೋದು ಸುಲಭ. ಮತ್ತು ಯಾವುದಾದ್ರೂ ಕಾಂಪ್ಲಿಕೇಶನ್ ಆಗೋದಕ್ಕಿಂತ ಮೊದಲೇ ಅದನ್ನು ಓವೇರಿಯನ್ ಸಿಸ್ಟ್ಗಳನ್ನು ರಿಮೂವ್ ಮಾಡೋದು ಒಳ್ಳೆಯದು. ಇನ್ನು ಈ ಸಿಸ್ಟ್ ಅಂತ ಬಂದರೆ ಈ ವಯಸ್ಸಾದ ಮಹಿಳೆಯರಲ್ಲಿ ನಲವತ್ತೈದು ವರ್ಷ ಐವತ್ತು ವರ್ಷ ಮೇಲ್ಪಟ್ಟಂತಹ ಮಹಿಳೆಯರಲ್ಲಿ ಈ ನಾವು ಸಿಸ್ಟ್ ಇದು ಕ್ಯಾನ್ಸರ್, ಒವೇರಿಯನ್ ಕ್ಯಾನ್ಸರ್ ಸಿಸ್ಟಿನ ರೂಪದಲ್ಲಿ ಕಾಣಿಸ್ಕೋಬೋದು. ಆಗ ನಾವು ಸ್ಕ್ಯಾನಿಂಗು, ಸಿ ಟಿ ಸ್ಕ್ಯಾನಿಂಗು ಮತ್ತು ಡಾಪ್ಲರ್ ಸ್ಟಡಿ ಮತ್ತು ಬ್ಲಡ್ ಟೆಸ್ಟ್ ಟ್ಯೂಮರ್ ಮಾರ್ಕರ್ಸನ್ನು ಮಾಡಿ ಇದು ಸಿಸ್ಟು ಸಾಧಾರಣವಾದ ಸಿಸ್ಟ ಅಥವಾ ಕ್ಯಾನ್ಸರ್ ಇದೆಯಾ ಅಂತ ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಅದನ್ನು ಕಂಡುಹಿಡಿದು ಅದೇನಾದರೂ ಕ್ಯಾನ್ಸರ್ ಇದ್ದರೆ ನಾವು ಅದಕ್ಕೆ ಕ್ಯಾನ್ಸರ್ ಟ್ರೀಟ್ಮೆಂಟನ್ನು ಕೊಡಬೇಕಾಗುತ್ತೆ. ಕ್ಯಾನ್ಸರ್ ನಲ ಓವೇರಿಯನ್ ಕ್ಯಾನ್ಸರ್ ನಲವತ್ತು ನಲವತ್ತೈದು ವರ್ಷದ ಮೇಲ್ಭಾಗದಲ್ಲಿ ಮೇಲ್ಪಟ್ಟು ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಬಟ್ ಯಾವುದೇ ಸಮಯದಲ್ಲಿ ಕಾಣಿಸ್ಕೋಬೋದು ಅದು. ಸೊ ಹೀಗೆ ಯಾವುದೇ ಸಿಸ್ಟ್ ಆದಾಗ ಬಂದಾಗ ನಾವು ಇದು ಸಾಮಾನ್ಯವಾದ ಕಾಮನ್ ಸಿಸ್ಟ ಅಥವಾ ಕ್ಯಾನ್ಸರ್ ಏನಾದರೂ ಇದೆಯಾ ಈ ಸಿಸ್ಟ್ನಲ್ಲಿ ಅಂತ ಕಂಡುಹಿಡಿಬೇಕಾಗುತ್ತೆ. ಮತ್ತು ಅದು ಅದಕ್ಕೆ ಪ್ರಕಾರವಾಗಿ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗುತ್ತೆ. ಸೊ ಮತ್ತು ಈ ಸಿಸ್ಟನ್ನು ರಿಮೂವ್ ಮಾಡೋದಕ್ಕೆ ಯಾವ ರೀತಿಯಾದ ಚಿಕಿತ್ಸೆ ಅಂತ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿ ಅಥವಾ ಉದರದರ್ಶಕ ಶಸ್ತ್ರಚಿಕಿತ್ಸೆ ಬಹಳ ಒಂದು ಸೂಕ್ತವಾದದ್ದು. ಸೊ ಇದರಲ್ಲಿ ಒಂದು ಸಣ್ಣ ರಂಧ್ರಗಳನ್ನು ಮಾಡಿ ಈ ಸಿಸ್ಟನ್ನು ರಿಮೂವ್ ಮಾಡಲಾಗುತ್ತೆ. ಮತ್ತು ಇಪ್ಪತ್ನಾಲ್ಕು ಗಂಟೆ ಒಳಗೆ ಮಹಿಳೆ ಮನೆಗೆ ಹೋಗ್ಬೋದು. ಮತ್ತು ಅವರ ಅಂಡಾಶಯಕ್ಕೆ ಯಾವುದೇ ರೀತಿಯಾದಂಥ ಹಾನಿ ಆಗೋದಿಲ್ಲ. ಎಸ್ಪೆಷಲಿ ಈ ಇನ್ನೂ ಮದುವೆ ಆಗಿಲ್ಲದೆ ಇರತಕ್ಕಂಥ ಹೆಣ್ಣುಮಕ್ಕಳಿಗೆ ಇದು ತುಂಬ ಸೂಕ್ತ. ಯಾಕೆ ಅಂದರೆ ಹೊಟ್ಟೆ ಮೇಲೆ ಕಲೆಗಳು ಬರೋದಿಲ್ಲ, ಮತ್ತು ಅವರಿಗೆ ಮುಂದೆನೂ ಸಹ ಸಂತಾನೋತ್ಪತ್ತಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ. ಸೊ ಒಟ್ಟಾರೆ ಹೇಳೋದು ಯಾಕಂದರೆ ಈ ಒವೇರಿಯನ್ ಸಿಸ್ಟು ಬಹಳ ಕಾಮನ್ನು. ಅದು ಕಂಡು ಬಂದ ತಕ್ಷಣ ಅದನ್ನು ವೈದ್ಯರಿಗೆ ತೋರಿಸಿ ಅದು ಕಾಂಪ್ಲಿಕೇಶನ್ ಆಗೋದಕ್ಕಿಂತ ಮೊದಲೇ ನಾವು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋದು ಒಳ್ಳೆಯದು.
Altius Hospitals, a place safer than home.